Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇವತ್ತಂತೂ ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು, ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ. ಸೊ ಏನಪ್ಪ ಅಂತಂದರೆ, ಎಲ್ಲರಿಗೂ ಕನ್ಫ್ಯೂಷನ್ ಇರೋದು ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಮಾಡಬೇಕು ಅಂತ. ಯಾಕೆ ಈ ಕನ್ಫ್ಯೂಷನ್ ಬಂತು ಅಂತಂದರೆ, ಸೊ ಈ ವರ್ಷ ಜುಲೈ ಏನು ಇವಾಗ ಈ ಮಂತ್ ನಡೀತಾ ಇದೆ, ಇದು ಆಷಾಢ ನಡೀತಾ ಇದೆ ಅಲ್ವಾ? ಸೊ ಜುಲೈ 24 ಮತ್ತು 25ಕ್ಕೆ ನಮಗೆ ಅಮಾವಾಸ್ಯೆ ಬರುತ್ತೆ. ಸೊ ಅಮಾವಾಸ್ಯೆ ಇರೋದ್ರಿಂದ, ಸೊ ನಮಗೆ ಅಮಾವಾಸ್ಯೆ ಎಷ್ಟೊತ್ತವರೆಗೂ ಇದೆ ಅಂತಂದರೆ, ಸೊ 24ನೇ ತಾರೀಕು ನಮಗೆ ಅಮಾವಾಸ್ಯೆ ಇದೆ ಅಲ್ವಾ? ಸೊ ಅಮಾವಾಸ್ಯೆ ಇರೋದು ಜುಲೈ 24ನೇ ತಾರೀಕು. ಹಾಗಾದರೆ 25ನೇ ತಾರೀಕು ಫಸ್ಟ್ ಶುಕ್ರವಾರ ಆಗುತ್ತೆ, ಆಷಾಢ ಸ್ಟಾರ್ಟ್ ಆಗುತ್ತೆ, ಫಸ್ಟ್ ಶುಕ್ರವಾರ ಆಗುತ್ತೆ. ಹಾಗೆಯೇ 1ನೇ ತಾರೀಕು ಎರಡನೇ ಶುಕ್ರವಾರ ಆಗುತ್ತೆ. ಸೊ ನಾರ್ಮಲಾಗಿ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡೋದು ಆಷಾಢದ ಎರಡನೇ ಶುಕ್ರವಾರ ನಾವು ಮಾಡ್ತೀವಿ ಅಲ್ವಾ? ಹಾಗಾಗಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರೋದು, ಯಾವಾಗ ಹಬ್ಬ ಮಾಡಬೇಕು, 1ನೇ ತಾರೀಕು ಮಾಡಬೇಕಾ 8ನೇ ತಾರೀಕು ಮಾಡಬೇಕಾ ಅಂತ ಸಾಕಷ್ಟು ಕನ್ಫ್ಯೂಷನ್ ಇರುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ಏನಂತಂದರೆ, ಈ ಒಂದು ಆಷಾಢ ಮಾಸದಲ್ಲಿ ಬರುವಂಥ ಈ ಒಂದು ಅಮಾವಾಸ್ಯೆ ಏನಿದೆ, 24ನೇ ತಾರೀಕು ರಾತ್ರಿ 12 ಗಂಟೆ 48 ನಿಮಿಷದವರೆಗೂ ಅಮಾವಾಸ್ಯೆ ಇದೆ. ಹಾಗಾಗಿ ರಾತ್ರಿ 12 ಗಂಟೆ 48 ನಿಮಿಷದವರೆಗೂ ಇರೋದ್ರಿಂದ ಅದು 25ನೇ ತಾರೀಕಿಗೂ ಕೂಡ ಅದು ಕನ್ಸಿಡರ್ ಮಾಡ್ಕೋತಾರೆ. ಸೊ ಕನ್ಸಿಡರ್ ಆಗತ್ತೆ ಅಂದರೆ ಆವಾಗ ಅದು ಕೂಡ 25ನೇ ತಾರೀಕು ಅದು ಅಮಾವಾಸ್ಯೆ ಅಂತ ಕನ್ಸಿಡರ್ ಮಾಡೋದ್ರಿಂದ ನೆಕ್ಸ್ಟ್ ವೀಕ್ 1ನೇ ತಾರೀಕು. ಸೊ 1ನೇ ತಾರೀಕು ಬಂದುಬಿಟ್ಟು ಆವತ್ತು ಅಷ್ಟಮಿ ಅಂತ ಹೇಳ್ತಾರಲ್ಲ, ಸೊ ಅಷ್ಟಮಿ ತಿಥಿ ಇರೋದ್ರಿಂದ ನಾವು ಆವತ್ತು ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿ ಪೂಜೆನ ಮಾಡೋ ಹಾಗಿಲ್ಲ. ಸೊ ಅಷ್ಟಮಿ ತಿಥಿಯಲ್ಲಿ ಏನಿದ್ರು ದುರ್ಗಾದೇವಿ ಪೂಜೆನ ಮಾಡ್ತೀವಿ. ಅಷ್ಟಮಿ ತಿಥಿಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಮಾಡೋದಿಲ್ಲ. ಅದಕ್ಕೋಸ್ಕರ ಈ ವರ್ಷ ನಾವು ವರಮಹಾಲಕ್ಷ್ಮಿ ಹಬ್ಬನ ಆಗಸ್ಟ್ 8ನೇ ತಾರೀಕು ಹಬ್ಬನ ಮಾಡ್ತೀವಿ. ಹಾಗೆ ಆಗಸ್ಟ್ 8ನೇ ತಾರೀಕು ಮಧ್ಯಾಹ್ನ 2 ಗಂಟೆ 2:30 ಮೇಲ್ಗಡೆ ನಮಗೆ ಹುಣ್ಣಿಮೆ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಹುಣ್ಣಿಮೆ ಕೂಡ ಸ್ಟಾರ್ಟ್ ಆಗೋದ್ರಿಂದ ಸೊ ದಿನ ತುಂಬ ಚೆನ್ನಾಗಿದೆ. ಹಾಗೆ ನಕ್ಷತ್ರ ಕೂಡ ಚೆನ್ನಾಗಿದೆ. ಸೊ ನಕ್ಷತ್ರ 2:30 ಮೇಲೆ ಸ್ಟಾರ್ಟ್ ಆಗೋದು, ಶ್ರವಣ ನಕ್ಷತ್ರ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಮಗೆ ಆವತ್ತಿನ ದಿನ ಹಬ್ಬ ಮಾಡೋದಕ್ಕೆ ತುಂಬ ಸೂಕ್ತವಾಗಿರೋ ಅಂಥ ದಿನ ಅಂತಲೇ ಹೇಳ್ಬೋದು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಕೇಳಬೇಕಾ? ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆಲ್ಲ ಏನೋ ಒಂಥರ ಸಂಭ್ರಮ. ಯಾಕಂದರೆ ಲಾಸ್ಟ್ ನಾವು ಹಬ್ಬ ಮಾಡಿರೋದು ಯಾವ ಹಬ್ಬ ಮಾಡಿರ್ತೀವಿ? ಯುಗಾದಿ ಹಬ್ಬ ಮಾಡಿರ್ತೀವಿ. ಸೊ ಚೆನ್ನಾಗಿ ಹಬ್ಬ ಮಾಡಿದಂದರೆ ಯುಗಾದಿ ಹಬ್ಬ ಮಾಡಿರ್ತೀವಿ. ಅದಾದಮೇಲೆ ಶ್ರೀರಾಮ ನವಮಿ ಬರುತ್ತೆ. ಬಟ್ ಅದು ಅಷ್ಟು ಗ್ರ್ಯಾಂಡಾಗಿ ಏನು ಎಲ್ಲರೂ ಸೆಲೆಬ್ರೇಟ್ ಮಾಡಲ್ಲ.
ಸೊ ಹಾಗಾಗಿ ಆ ಯುಗಾದಿ ಹಬ್ಬ ಆದಮೇಲೆ ನಮಗೆ ಯಾವುದೇ ಥರ ಹಬ್ಬಗಳು ಇರೋದಿಲ್ಲ. ಆಮೇಲೆ ಬರೋಂಥದ್ದು ಈ ಒಂದು ಆಷಾಢ ಆದಮೇಲೆ ಬರೋಂಥ ಹಬ್ಬ varamahalakshmi habba. So ಹಾಗಾಗಿ ಹೆಣ್ಮಕ್ಳಿಗೆ ಒಂಥರ ಖುಷಿ ಈ ಹಬ್ಬ ಮಾಡಬೇಕು ಅಂದರೆ. ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ಬೇಕಾದ್ರೆ ನಾವು ಹಬ್ಬನ ಮಾಡ್ತೀವಿ ಅಲ್ವಾ. ಎಸ್ಪೆಷಲಿ ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡಿಬಿಡ್ಬೇಕು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ವರಮಹಾಲಕ್ಷ್ಮಿನ ಬರಮಾಡ್ಕೋಬೇಕು ಅಂತ ಎಲ್ಲ ಹೆಣ್ಮಕ್ಳು ರಾತ್ರಿ ಪೂರ ನಿದ್ದೆ ಕೆಟ್ಟು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಕೆಲವ್ರಿಗೆ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು 7 ಗಂಟೆ ಒಳಗಡೆ ಏನಾದರೂ ಪೂಜೆ ಮಾಡಿಬಿಡೋಣ ಅಂಥೇಳಿ ಬೆಳಗ್ಗೆ ಬೆಳಗ್ಗೆನೇ ಪೂಜೆನ ಮಾಡಿಬಿಟ್ರೆ, ಯಾಕಂದರೆ ಕೆಲವರು ಬೆಳಗ್ಗೆ ಲಕ್ಷ್ಮಿನ ಕೂರಿಸ್ಬಿಟ್ಟು ಸಂಜೆ ವಿಸರ್ಜನೆ ಮಾಡೋವಂಥವ್ರು ತುಂಬ ಜನ ಇರ್ತಾರಲ್ವ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿಬಿಟ್ರೆ ನಮ್ಮ ಸಕಲ ಸಂಕಷ್ಟಗಳು, ನಮಗೆ ಇರೋಂಥ ಒಂದು ಏನೇನು ಪ್ರಾಬ್ಲಮ್ಸ್ ಇರುತ್ತೆ, ಆ ಕಷ್ಟಗಳೆಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಂಥ ಪೂಜೆ ಎಲ್ಲದಕ್ಕೂ ಫಲ ಸಿಗುತ್ತೆ ಅಂತ ಹೇಳ್ತಾರಲ್ವ. ಹಾಗಾಗಿ ಅಷ್ಟು ಬೆಳಗ್ಗೆ ಪೂಜೆ ಮಾಡಿಬಿಡೋಣ, ಮತ್ತು ನೈಟು ವಿಸರ್ಜನೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು ದಿನ ಪೂರ್ತಿ ಇಟ್ವಿ ಅನ್ನೋ ಅಂಥ ಒಂದು ಖುಷಿ ಇರುತ್ತೆ, ಒಂದು ದಿನದ್ದು ಲೆಕ್ಕ ಬರುತ್ತೆ. ಸೊ ಹಾಗಾಗಿ ಇನ್ನು ಕೆಲವರು 3 ದಿನ ಇಡೋರು ಸ್ವಲ್ಪ ಮಧ್ಯಾಹ್ನ ಮೇಲೆ ಮಾಡ್ಕೊಳ್ಳೋಣ ಅಥವಾ ಸಂಜೆ ಮಾಡೋಣ, ಸೊ ಸಂಜೆ ಮಾಡಿಬಿಟ್ಟು 3 ದಿನ ಇಡೋಣ ಅಂತ ಹೇಳಿ ಆ ಥರನೂ ಮಾಡೋರು ಇರ್ತಾರೆ. ಸೊ ಅದೆಲ್ಲರೂ ಅವರವರ ಪದ್ಧತಿ ಹಾಗೆ ಅವರವರ ಒಂದು ನಂಬಿಕೆ ಮೇಲೆ ಆಧಾರವಾಗಿರುತ್ತೆ. ಸೊ ನಮ್ಮ ಮನೇಲಂತೂ ನಾವು ಮಾಡ್ಕೊಂಡು ಬಂದಿರೋದು ಬ್ರಾಹ್ಮಿ ಮುಹೂರ್ತದ ಪೂಜೆನೇ. ಸೊ 6 ಗಂಟೆ ಒಳಗಡೆನೆ ಪೂಜೆ ಮಾಡಬೇಕು ಅಂತ. ಅದೇ ಅಂದರೆ ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ varamahalakshmi habba ಫಸ್ಟೆಲ್ಲನೂ ಮಾಡ್ತಾ ಇರಲಿಲ್ಲ. ಅವಾಗೆಲ್ಲ ಬಾಡಿಗೆ ಮನೇಲಿ ಇರಬೇಕಾದ್ರೆ. ಈಗ ಮನೆ ಕಟ್ಕೊಂಡು ಬಂದಾಗಿಂದನೂ 6 ಗಂಟೆ ಒಳಗಡೆನೆ ಪೂಜೆನ ಮುಗಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಇದು 5ನೇ ವರ್ಷ. ಸೊ 5ನೇ ವರ್ಷ ಇವಾಗ varamahalakshmi habba ಮಾಡಿದ್ರೆ. ಸೊ ಹಾಗಾಗಿ ಈ ವರ್ಷ ಕೂಡ ಅದೇ ಥರನೇ ಮಾಡಬೇಕು ಅಂತ ಅಂದ್ಕೊಂಡು, ತುಂಬ ಗ್ರ್ಯಾಂಡಾಗಲ್ಲ ಅಂತಂದ್ರೂ ಸಿಂಪಲ್ಲಾಗಿ ಮಾಡಿದ್ರು ಕೂಡ ಅದು ಗ್ರ್ಯಾಂಡಾಗೆ ಬಂದ್ಬಿಡುತ್ತೆ ಒಂದೊಂದು ಸಲ. ಸೊ ಇದು ವೈಭವ ಲಕ್ಷ್ಮಿ ಅಂತಲೇ ಹೇಳೋದ್ರಿಂದ ಮಹಾಲಕ್ಷ್ಮಿ ನಾವು ಎಷ್ಟು ವೈಭವದಲ್ಲಿ ಅಂದರೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತೀವಿ, ಎಷ್ಟು ಚೆನ್ನಾಗಿ ನಾವು ನಮ್ಮ ಮನೇಲಿ ಏನಿರುತ್ತೋ ಅಷ್ಟರಲ್ಲೇನೆ ದೇವಿಗೆ ಚೆನ್ನಾಗಿ ಅಲಂಕಾರ ಮಾಡಿ ನಾವು ಮನೇಲಿ ಕೂರಿಸೋದ್ರಿಂದ ನಮಗೆ ಇಷ್ಟಾರ್ಥಗಳು ಫಲಿಸುತ್ತೆ. ಹಾಗೆ ನಮಗೆ ಏನು ನಮ್ಮ ಕೋರಿಕೆಗಳಿರುತ್ತೆ, ಕಷ್ಟಗಳಿರುತ್ತೆ, ಅದೆಲ್ಲನೂ ತೀರ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗನ್ಬಿಟ್ಟು ಇರೋ ಬರೋ ಎಲ್ಲ ಒಡವೆಗಳನ್ನು ದೇವರಿಗೆ ಹಾಕ್ಬಿಟ್ಟು ನಾವು ಬಿಚ್ಚೋಲೆ ಗೌರಮ್ಮಗಳ ಥರ ಅಲಂಕಾರನೇ ಮಾಡ್ಕೊಳ್ದೆ ಹಾಗೇನೇ ಪೂಜೆ ಕೂಡ ಮಾಡಬಾರ್ದು. ಸೊ ನಾವು ಕೂಡ ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತೀವೋ ನಾವು ಕೂಡ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ದೇವ್ರಿಗಷ್ಟೇ ಅಲಂಕಾರ ಮಾಡೋದಲ್ಲ, ಮನೆಯ ಮಹಾಲಕ್ಷ್ಮಿಯರು ಯಾರಿರ್ತಾರೆ ಅವರು ಕೂಡ ನೀಟಾಗಿ ರೆಡಿಯಾಗಿ ದೇವ್ರಿಗೆ ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಈ ಹಬ್ಬನ ಮಾಡಲೇಬೇಕಾ ಅಂತ ಕೆಲವ್ರು ಕೇಳ್ತಾರೆ. ಸೊ ಯಾರ್ಯಾರಿಗೆ ಪದ್ಧತಿ ಇದೆ varamahalakshmi ಹಬ್ಬ ಮಾಡಬೇಕು ಅಂತ ಅವರೆಲ್ಲರೂ ಈ ಹಬ್ಬನ ಮಾಡ್ಬೋದು. ಕೆಲವ್ರಿಗೆ ಮಾಡೋ ಅಂತ ಇರೋದಿಲ್ಲ, ಮಾಡೋ ಪದ್ಧತಿ ಇರೋದಿಲ್ಲ, ಅವರೆಲ್ಲ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಸೊ ಮಾಡೋರಾದರೆ ನಿಮ್ಮ ನಿಮ್ಮ ಪದ್ಧತಿ ಹೇಗಿರುತ್ತೆ ಅದೇ ಥರನೇ ಹಬ್ಬ ಮಾಡ್ಕೊಂಡು ಬನ್ನಿ. ಇಲ್ಲ ಇದೇ ಫಸ್ಟ್ ವರ್ಷ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನನಗೇನೂ ಗೊತ್ತಿಲ್ಲ, ನನಗೆ ಹಬ್ಬ ಮಾಡೋದಕ್ಕೆ ಇಷ್ಟ ಇದೆ, ನಾನು ಮಾಡ್ತೀನಿ ಅನ್ನೋರು ಕೂಡ ಮಾಡ್ಬೋದು. ಸೊ ಒಂದು ವರ್ಷ ನೀವು ಮಾಡಿ ನೋಡಿ, ನಿಮಗೆ ಏನು ಪ್ರಾಬ್ಲಮ್ ಆಗಿಲ್ಲ ಅಂದರೆ ಬೇಕಾದರೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಒಂದು ವರ್ಷ ಹಬ್ಬ ಮಾಡಿದ್ವಿ, ನಮಗೆ ಈ ಥರ ಪ್ರಾಬ್ಲಮ್ ಆಯಿತು ಅಂತಂದರೆ ಮತ್ತೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಯಾಕಂದರೆ ಎಲ್ಲರಿಗೂ ಆಗಿ ಬರಲ್ಲ ಅಲ್ವಾ, ಅದಕ್ಕೋಸ್ಕರನೇ ಆದಷ್ಟು ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟು ಸಿಂಪಲಾಗಿ ಕೂಡ ನಾವು ಹಬ್ಬನ ಮಾಡ್ಕೋಬೋದು. ಸಿಂಪಲ್ಲಾಗಿ ಅಂತಂದರೆ ಸ್ಯಾರಿನೇ ತಂದು ಮಾಡಬೇಕಾ? ಇಲ್ಲ, ನಮಗೆ ಒಂದು ಬ್ಲೌಸ್ ಪೀಸಲ್ಲಿ ಕೂಡ ನಾವು ಹಬ್ಬನ ಮಾಡ್ಬೋದು. ಸೊ ಬ್ಲೌಸ್ ಪೀಸ್ ಇಟ್ಬಿಟ್ಟು ಒಂದು 5 ಥರ ಹಣ್ಣುಗಳನ್ನ ಇಟ್ಬಿಟ್ಟು ನಾವು ಸಿಂಪಲ್ಲಾಗಿ ಪೂಜೆ ಕೂಡ ಮಾಡ್ಬೋದು. ಸೊ ಇಲ್ಲ ಅಂತಂದರೆ ಯಾವುದೂ ಇಲ್ಲಪ್ಪ ನಮ್ಮ ಕೈಲಿ, ಜಸ್ಟ್ ಕಳಶನಷ್ಟೇ ಇಟ್ಟು ಪೂಜೆ ಮಾಡ್ತೀವಿ ಅಂದರೆ ಕಳಶನಷ್ಟೇ ಇಟ್ಟು ಕೂಡ ನಾವು ಪೂಜೆ, ನಾವು ಹೇಗೆ ಮಾಡಿದ್ರು ಕೂಡ ಭಕ್ತಿಯಿಂದ ಮಾಡಬೇಕು ಅಷ್ಟೇ. ಇನ್ನು ದೇವ್ರಿಗೆ ಅಲಂಕಾರ ಮಾಡೋದೆಲ್ಲನೂ ಅವರವರ ಒಂದು ಶಕ್ತಿಗೆ ಬಿಟ್ಟಿದ್ದು. ಸೊ ಯಾಕಂದರೆ varamahalakshmi ಹಬ್ಬ ಅಂದ್ರೇ ಕೆಲವ್ರಿಗೆ ತುಂಬ ವೈಭೋಗದಲ್ಲಿ ಮಾಡಬೇಕು, ಗ್ರ್ಯಾಂಡಾಗಿ ಮಾಡಬೇಕು ಅಂತೆಲ್ಲ ಪ್ರಿಪ್ರೇಷನ್ಸ್ನ ಸ್ಟಾರ್ಟ್ ಮಾಡ್ಕೊತಾರೆ, ಪ್ರಿಪ್ರೇಷನ್ನ ಮಾಡ್ಕೊತಾರೆ. ಕೆಲವ್ರಿಗೆ ಅಷ್ಟು ಶಕ್ತಿ ದೇವ್ರು ಕೊಟ್ಟಿರ್ತಾನೆ, ಅವ್ರಿಗೆ ಎಷ್ಟು ಶಕ್ತಿ ಕೊಟ್ಟಿರ್ತಾರೋ ಅಷ್ಟರಲ್ಲೂ ಅವರು ಹಬ್ಬನ ಮಾಡ್ತಾರೆ. ಸೊ ಇನ್ನು ಕೆಲವ್ರಿಗೆ ಗ್ರ್ಯಾಂಡಾಗಿ ಮಾಡೋಕ್ಕಾಗಿಲ್ಲ ಅನ್ನೋರು ಸಿಂಪಲಾಗಾದರೂ ಮಾಡ್ತೀವಿ ಅಂತ ಹೇಳಿ ಸಿಂಪಲಾಗಾದರೂ ಹಬ್ಬನ ಮಾಡಿ ಮುಗಿಸ್ತಾರೆ. ಸೊ ಎಲ್ಲ ಅವರವರ ಶಕ್ತಿ. ಯಾಕಂದರೆ varamahalakshmi ಹಬ್ಬ ಅಂದ್ರೇ ಸಿಂಪಲಾಗಿಂದ ಸ್ಟಾರ್ಟ್ ಮಾಡಿ ಅದು ವೈಭವದಲ್ಲಿ ಬರ್ತಾ ಒಂದೊಂದು ವರ್ಷಕ್ಕೂ ಅದು ವೈಭವವಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಯಾರೆಲ್ಲ ಈ ಹಬ್ಬನ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಂಡು ಬರ್ತಾರೆ, ಸೊ ಈ ವರ್ಷ ಸಿಂಪಲಾಗಿ ಮಾಡಿದ್ದೀರಾ ಅಂದರೆ ಬರೋ ವರ್ಷಕ್ಕೆ ನಿಮಗೆ ಇನ್ನೂ ಚೆನ್ನಾಗಿ ದೇವರ ಅನುಗ್ರಹ ಸಿಕ್ಕಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋದು. ಈ ವರ್ಷ ಬ್ಲೌಸ್ ಪೀಸಲ್ಲಿ ನೀವು ಹಬ್ಬ ಮಾಡಿದ್ದೀರಾ ಅಂದರೆ ಬರೋ ವರ್ಷ ನಿಮಗೆ ಸ್ಯಾರಿ ತೊಗೊಂಡು ಬಂದು ದೇವ್ರಿಗೆ ಉಡ್ಸಿ ಅದರಲ್ಲಿ ನೀವು ಹಬ್ಬ ಮಾಡೋ ಥರ ಅನುಗ್ರಹ ಸಿಗುತ್ತೆ. ಅದಕ್ಕೆ ನೆಕ್ಸ್ಟ್ ವರ್ಷ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಂಥದ್ದು ಸಿಗುತ್ತೆ. ಸೊ ಇದೇ ಥರನೇ ನಮಗೆ ಎಷ್ಟು ನಾವು ಭಕ್ತಿಯಿಂದ ದೇವ್ರಿಗೆ ಪೂಜೆನ ಮಾಡ್ತೀವಿ ಅಷ್ಟೇ ಭಕ್ತಿಯಿಂದ ನಮಗೆ ಅನುಗ್ರಹ ಅನ್ನೋದು ಕೂಡ ಸಿಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರನೇ ಆದಷ್ಟು ಯಾರ್ಯಾರಿಗೆ ಯಾವ್ದ್ಯಾವ್ದು ಪದ್ಧತಿ ಇರುತ್ತೋ ಮಾಡ್ಕೊಂಡು ಹೋಗಿ, ಮಾಡೋಕ್ಕಾಗಿಲ್ಲ ಅನ್ನೋರು ಕೂಡ ನಿಮಗೆ ಯಾವ ಥರ ತೋಚುತ್ತೋ ಆ ಥರ ಮಾಡ್ಕೊಂಡು ಹೋಗ್ಬೋದು. ಫಸ್ಟ್ ವರ್ಷ ಮಾಡೋರಾದ್ರೆ ಸಿಂಪಲಾಗಿ ಮಾಡ್ತೀನಿ ಅಂದರೆ ಆರಾಮಾಗಿ ಸಿಂಪಲಾಗೇ ಮಾಡ್ಕೊಂಡು ಹೋಗಿ, ಬರೋ ವರ್ಷ ನಿಮ್ಗೆ ಅನುಗ್ರಹ ಸಿಕ್ತು ಅಂದರೆ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ಸೊ ನಮ್ಮ ಮನೇಲಿ ನಾವು ಎಷ್ಟೇ ಸಿಂಪಲಾಗಿ ಪೂಜೆ ಮಾಡ್ತೀವಿ ಅಂದ್ರೂ ಅದು ಚೆನ್ನಾಗಿ ಗ್ರ್ಯಾಂಡಾಗೇ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಈ ವರ್ಷ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು.
ನೆಕ್ಸ್ಟು ಇನ್ನು 2 ವಾರ ಇದೆ ಹಬ್ಬಕ್ಕೆ. ಏನೆಲ್ಲ ಪ್ರಿಪ್ರೇಷನ್ಸ್ ನೀವು ಮಾಡ್ಕೋತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಾನು ಕೂಡ ಪ್ರಿಪ್ರೇಷನ್ಸ್ನ ಸ್ಟಾರ್ಟ್ ಮಾಡಬೇಕು. ಇವಾಗ ಅಮಾವಾಸ್ಯೆ ಮುಗೀಲಿ ಅಂತ ವೆಯ್ಟ್ ಮಾಡ್ತಾ ಇರೋದು. ಸೊ ಯಾಕಂದರೆ ಇವತ್ತೇನು ಬುಧವಾರ, ಸೊ ಬುಧವಾರದಿಂದನೇ ನಾನ್ ವೆಜ್ನ ಸ್ಟಾಪ್ ಮಾಡಿದ್ದೀವಿ. ಸೊ ನಿನ್ನೆಗೆ ಲಾಸ್ಟ್. ಸೊ ನಿನ್ನೆಗೆ ನಾನ್ ವೆಜ್ ಎಲ್ಲ ಸ್ಟಾಪ್ ಆಗಿದೆ, ನಿನ್ನೆಗೆ ಲಾಸ್ಟು. ಇವತ್ತಿಂದ ನಾನ್ ವೆಜ್ನ ತಿನ್ನಲ್ಲ. ಇನ್ನು ನಾವು ಗಣೇಶ ಗೌರಿ ಹಬ್ಬ ಮುಗಿಯೋವರೆಗೂ ನಾನ್ ವೆಜ್ನ ತಿನ್ನಲ್ಲ. ಸೊ ಅದು ಯಾಕಂದರೆ ಶ್ರಾವಣ ಮಾಸ ಅಲ್ವಾ. ಸೊ ಶ್ರಾವಣ ಮಾಸ ಅಂದ್ರೇ ಪವಿತ್ರವಾದಂಥ ಮಾಸ, ಅದರಲ್ಲೂ ಮನೆ ದೇವರ ಒಂದು ಮಾಸ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಅವತ್ತಿಂದ ನಾವು ಮಾಡ್ಕೊಂಡು ಬಂದಿರೋಂಥದ್ದು. ಸೊ ಹಾಗಾಗಿ ಇನ್ನು ಇಷ್ಟು ದಿನ ನಾವು ನಾನ್ ವೆಜ್ ಎಲ್ಲ ತಿಂತಿದ್ವಲ್ಲ ಅಂತ ಹೇಳಿ ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ. ಈಗ ಅಮಾವಾಸ್ಯೆ, ಸೊ ಈಗ ಅಮಾವಾಸ್ಯೆ ಎಲ್ಲ ಮುಗಿದ ಮೇಲೆ 2 ಭಾನುವಾರ ಸಿಗುತ್ತೆ. ಸೊ 2 ಭಾನುವಾರದಲ್ಲಿ ಫುಲ್ಲು ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸಿಗೋದೇ ಭಾನುವಾರ ಒಂದೇ ಟೈಮ್ ಅಲ್ವಾ, ಬೇರೆ ದಿನ ಮತ್ತೆ ರಜೆ ಹಾಕೋದಕ್ಕಾಗೋದಿಲ್ಲ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ರಜೆ ಸಿಗೋಲ್ಲ, ಆಮೇಲೆ ಇವಾಗ ರಜೆ ಹಾಕ್ಕೊಬಿಟ್ರೆ. ಅದಕ್ಕೇ ಭಾನುವಾರ 2 ದಿನ ಫುಲ್ಲು ಮನೆ ಕ್ಲೀನಿಂಗು, ಒಂದೊಂದು ವಾರ ಒಂದಿನ ಫುಲ್ಲು ರೂಮು ಮತ್ತು ಹಾಲು ಎರಡನ್ನೂ ಕ್ಲೀನ್ ಮಾಡಿಕೊಂಡು, ಇನ್ನು ನೆಕ್ಸ್ಟ್ ಭಾನುವಾರ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದಿನ ಲೀವ್ ಹಾಕ್ಕೋಬೋದು ಆರಾಮಾಗಿ, ಟೆನ್ಷನ್ ಇಲ್ದಿರ. ಆಮೇಲೆ ಹೇಗೂ ಸಂಜೆ ಟೈಮು ಇರುತ್ತಲ್ಲ, ಸೊ ಸಂಜೆ ಟೈಮ್ ಹೋಗಿ ಇನ್ನು ಮಿಕ್ಕಿದ್ದು ಕೆಲಸಗಳೇನೇ ಇರುತ್ತೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋದರೆ ಮುಗ್ದೋಗುತ್ತೆ. ಸೊ ಈ ಥರ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ಈಗ ಗೊತ್ತಾಯ್ತಲ್ಲ ಯಾವಾಗ ನಾವು ಪೂಜೆ ಮಾಡಬೇಕು ಅಂಥೇಳಿ. ಸೊ varamahalakshmi ಹಬ್ಬ ಬರೋದು ಆಗಸ್ಟ್ 8ನೇ ತಾರೀಕು. ಸೊ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. Thank you so much for watching friends. ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye bye.